ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Naguvina Loka channel. Friends, ನಾನಿವತ್ತು ಒಂದು ಬೆಣ್ಣೆಯಿಂದ ತುಪ್ಪ ಮಾಡೋ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಹೇಗೆ ತುಪ್ಪ ಕಾಯಿಸ್ತೀವಿ ಅದನ್ನ ನಾನು ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ನಾಲ್ಕು ಸೇರಾಗುವಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಈಗ ಈ ನಾಲ್ಕು ಸೇರು ಬೆಣ್ಣೆಗೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾನು ಪೌಡರ್ನ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಾನು ಒಂದು ಸೇರಿಗೆ ಒಂದು ಹನ್ನೆರಡು ಹದಿನೈದಷ್ಟು ಮೆಂತ್ಯ ಥರ ನಾನು ಮೂರು ಮೂರುವರೆ ಸೇರಿಗಾಗುವಷ್ಟು ಒಂದು ಮೂವತ್ತೈದರಿಂದ ನಲ್ವತ್ತಾಗುವಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಮೂರಳಿ ಕಲ್ಲುಪ್ಪು ತೊಗೊಂಡಿದ್ದೀನಿ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ನಾಲ್ಕು ಲವಂಗ, ನಾಲ್ಕು ಕಾಳುಮೆಣಸು, ಕರಿ ಕಾಳುಮೆಣಸು ಬರುತ್ತಲ್ಲ ಅದು. ಟೋಟಲ್ ನಾನಿಲ್ಲಿ ಮೂರುವರೆ ಸೇರಿಗಾಗುವಷ್ಟು ಮಾತ್ರನೇ ಕಾಯಿಸ್ತಾ ಇದ್ದೀನಿ. ಇದು ಒಂದೊಂದು ಸೇರು ಲೆಕ್ಕದಲ್ಲಿ ನಾನು ಹಾಕೊಂಡಿದ್ದೀನಿ. ಏಲಕ್ಕಿ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಮ್ಮ ಕಡೆ ಹಾಕ್ತೀವಿ, ಒಬ್ಬೊಬ್ರು ಹಾಕೋದಿಲ್ಲ. ಇದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಎಲೆ, ವೀಳ್ಯದೆಲೆ ತೊಗೊಂಡಿದ್ದೀನಿ, ಮೂರು ಚಿಕ್ಕ ಚಿಕ್ಕದು ಮೂರು ತೊಗೊಂಡಿದ್ದೀನಿ. ಅಂದರೆ ಬರೀ ತೊಟ್ಟು ಹಾಕಿದ್ರೂ ಸಾಕು. ನಾನು ಇಲ್ಲಿ ಎಲೆ ಸಮೇತನೇ ಹಾಕ್ತೀನಿ ಸ್ವಲ್ಪ. ಮತ್ತು ಸ್ವಲ್ಪ ಅರಿಶಿನದ ಪುಡಿ, ಕಲ್ಲರಿಗೆ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ತೀವಿ. ಬನ್ನಿ ಈಗ ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ನ ಹಚ್ಕೊಂಡು ಒಂದು ಪಾತ್ರೆನ ಇಟ್ಕೊತಾ ಇದ್ದೀನಿ. ಫಸ್ಟು ಉರಿನ ಕಮ್ಮಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಮೆಂತ್ಯನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೆನ್ನಾಗಿ ಕೆಂಪಗಾಗಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋ ಗಂಟ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ ಇವಾಗ ಇದು ಸ್ವಲ್ಪ ಬಿಸಿ ಐತೆ. ಅದೇ ಇದಕ್ಕೆ ಲವಂಗ, ಕಾಳುಮೆಣಸು ಮತ್ತು ಏಲಕ್ಕಿ ಇಷ್ಟನ್ನ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ತವಾ ಬೆಚ್ಚಗೆ ಅಂತಾರಲ್ಲ ಹಂಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ಅಷ್ಟೇ. ಈಗ ಸ್ಟವ್ನ ಆಫ್ ಮಾಡ್ಕೊತೀನಿ. ಅದು ಫುಲ್ ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ನೋಡಿ ಆಗಲೇ ಅದು ಸ್ವಲ್ಪ ಇಷ್ಟು ಕಲರ್ ಚೇಂಜ್ ಆಗಿ ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು ಮೆಂತ್ಯ. ಈಗ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನ ಪೌಡರ್ ಮಾಡ್ಕೋಬೇಕು. ಫುಲ್ ನೈಸ್ ಪೌಡರ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ಈಗ ಅದೇ ಉರಿ ಮೇಲೆ ಬೆಣ್ಣೆನ ನಾನು ಕಾಯೋದಕ್ಕೆ ಇಟ್ಕೊತೀನಿ. ಅದು ಸ್ವಲ್ಪ ಪೌಡರ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಪೌಡರ್ ಮಾಡಿಬಿಟ್ಟು ಅದರೊಳಗಡೆ ಹಾಕ್ತೀನಿ. ಇವಾಗ ಬೆಣ್ಣೆ ಸ್ವಲ್ಪ ಮೆಲ್ಟ್ ಆಗ್ತಾಯಿದೆ. ಈಗ ನಾನು ಅದು ಪೌಡರ್ನ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿನೂ ಕೂಡ ಅಷ್ಟೇ ಹೆಜ್ಜಿಬಿಟ್ಟು ಸೇರಿಸ್ಕೊತೀನಿ. ಈಗ ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಈ ಥರ ದಪ್ಪ ದಪ್ಪವಾಗಿ ಹೆಜ್ಜಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ.
ಕೊಡುತ್ತಲ್ಲ ಜಾತ್ರೆ.
ಸ್ವಲ್ಪ ಮೀಡಿಯಮ್ ಉರಿಲೆ ನಾವು ತುಪ್ಪನ ಕಾಯಿಸ್ಕೋಬೇಕಾಗುತ್ತೆ. ನೋಡಿಕೊಂಡು ಕಾಯ್ತಾ ಕಾಯ್ತಾ ತುಪ್ಪ ಆಗ್ತಾ ಬರುತ್ತಲ್ಲ, ಆಗ ಸ್ವಲ್ಪ ಮೀಡಿಯಮ್ ನೋಡ್ಕೊತಾ ಇರ್ಬೇಕಿಲ್ಲ ಅಂದ್ರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಫಸ್ಟ್ ಫಸ್ಟ್ ಸ್ವಲ್ಪ ದೊಡ್ಡ ಉರಿನೇ ಇಟ್ಕೊತೀನಿ, ಆಮೇಲೆ ಆಮೇಲೆ ಕೊನೆಯಾಗಿ ಸಣ್ಣ ಉರಿ ಮಾಡ್ಕೊಬೇಕು. ಈಗ ವೀಳ್ಯದೆಲೆನ ಮೂರು ಎಲೆನೂ ಕೂಡ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ, ಇಲ್ಲ ತೊಟ್ಟು ಹಾಕಿದ್ರು ಸಾಕು, ನಾನು ಎಲೆನೂ ಸೇರ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಕಲ್ಲರಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ.
ಅಷ್ಟೊಂದು ಪುಡಿ ಎಲ್ಲ
ನೋಡ್ಕೊಂಡು ಹಾಕೋಬೇಕು. ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಕಲರ್ ಜಾಸ್ತಿ ಆಗ್ಬಿಡುತ್ತೆ. ಅರಿಶಿನ ಅರಿಶಿನ ಥರನೇ ಸ್ವಲ್ಪ ಹಾಕೋಬೇಕು. ಇಷ್ಟಾದರೆ ಸಾಕು ನನಗೆ. ಉಪ್ಪನ್ನ ಸ್ವಲ್ಪ ಕುದಿಯಕ್ಕೆ ಬರುತ್ತಲ್ಲ, ಆ ಟೈಮಲ್ಲಿ ಉಪ್ಪನ್ನ ಹಾಕೊತೀನಿ. ಮರಳು ಮರಳಾಗಿ ಬರುತ್ತೆ ಉಪ್ಪನ್ನು. ಕಲ್ಲು ಕಲ್ಲುಪ್ಪನ್ನೇ ಹಾಕೋಬೇಕು, ಮರಳು ಮರಳು ಥರ ಬೇಕು ಅಂದರೆ. ಒಂದು ಸೇರಿಗೆ ಒಂದು ಅಳಿ ಕಲ್ಲುಪ್ಪು ಆ ಥರ. ನಾನಿಲ್ಲಿ ಮೂರುವರೆ ಸೇರಿಗೆ ಮೂರಳಿ ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪ ದಪ್ಪದು. ಈಗ ನೋಡಿ, ನೊರೆ ಸ್ವಲ್ಪ ಜಾಸ್ತಿ ಐತೈತೆ, ಕುದಿಯಕ್ಕೆ ಬರ್ತೈತೆ. ಈಗ ನಾನು ಉರಿನ ಕಮ್ಮಿ ಮಾಡ್ಕೊತೀನಿ, ಇಲ್ಲಾಂದರೆ ಉಕ್ಬಿಡುತ್ತೆ, ಚೆಲ್ಲಿ ಹೋಗ್ಬಿಡುತ್ತೆ ಸುಮ್ಮನೆ. ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಪ್ಪನ ಕಾಯಿಸ್ಬೇಕಾದ್ರೆ ಫುಲ್ ಮನೆಯೆಲ್ಲ ಫುಲ್ ಗಮ್ ಅಂತ ಇರುತ್ತೆ, ಅಷ್ಟು ಫ್ಲೇವರ್ ಮನೆಯಿಂದ ಆಚೆ ಎಲ್ಲ ಸಖತ್ತಾಗಿ ಹೋಗ್ತಾ ಇರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ತುಪ್ಪ ಕಾಯಿ. ಯಾರೇ ಬಂದರೂ ಮನೆಯಲ್ಲಿ ತುಪ್ಪ ನೋಡಿಲ್ಲ ಅಂದರೂ ತುಪ್ಪ ಕಾಯಿಸಿದ್ದೀರಾ ಇವತ್ತು ಅಂತ ಅನ್ಬೋದು, ಅಷ್ಟು ಮನೆ ಫುಲ್ ಘಮ ಘಮ ಅಂತ ಇರುತ್ತೆ. ನಾವು ಪೌಡರ್ನ ಗೆಚ್ಕೋಬೇಕಾದ್ರೇ ತುಪ್ಪ ಸ್ಮೆಲ್ ಬರ್ತಾ ಇರುತ್ತೆ, ಅವಾಗಲೇ ಗೊತ್ತಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ತುಪ್ಪ.
ಸ್ಮೆಲ್ ಬರೋದು ಜನ ಎಲ್ಲ.
ಒಂದ್ಸಲ ಟ್ರೈ ಮಾಡಿ ಈ ರೀತಿ, ಇಲ್ಲ ನೀವು ಯಾವ ರೀತಿ ಕಾಯಿಸ್ತೀರೋ ಅದು ಕಮೆಂಟ್ಸ್ ಮಾಡಿ. ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಸಖತ್ತಾಗಿರುತ್ತೆ. ಎಲ್ಲರೂ ತುಂಬಾನೇ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ತುಪ್ಪ. ನಮಗಂತೂ ಫೇವರೇಟ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ತುಪ್ಪ ಸ್ಮೆಲ್ ಬಂದು ಜನ ಎಲ್ಲ.
ನೋಡಿ ಇವಾಗ ಕುದೀತಾ ಇದೆ. ಈಗ ನಾನು ಕಲ್ಲುಪ್ಪನ್ನ ಸೇರಿಸ್ಕೊತೀನಿ. ಮೂರಳಿ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಸಣ್ಣ ಉರಿನಲ್ಲೇ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಇಲ್ಲ ಒಂದು ಫಾರ್ಟಿ ಮಿನಿಟ್ಸ್ ಆಗುತ್ತೆ ಫುಲ್ ಕಂಪ್ಲೀಟ್ ಚೆನ್ನಾಗಿ ಆಗೋವರೆಗೂ. ಅಷ್ಟೊತ್ತು ಕಮ್ಮಿ ಉರಿನಲ್ಲೇ ನಾವು ತುಪ್ಪನ ಕಾಯಿಸ್ಕೋಬೇಕಾಗುತ್ತೆ. ನೋಡಿ ಇವಾಗ ಮುಕ್ಕಾಲು ಪರ್ಸೆಂಟಷ್ಟು ತುಪ್ಪ ಆಗಿದೆ, ಇನ್ನೊಂದು ಕಾಲು ಪರ್ಸೆಂಟಷ್ಟು ಬೇಯಬೇಕು. ಇಲ್ಲಿ ವೈಟ್ ವೈಟು ನೀರು ನೀರು ಥರ ಕಾಣಿಸ್ತೈತೆ ನೋಡಿ, ಅದೆಲ್ಲ ಕಾಣಿಸ್ಬಾರ್ದು, ಅಷ್ಟು ಕ್ಲಿಯರ್ ಆಗಬೇಕು. ಇದು ಒಳಗಡೆ ಎಲ್ಲ ಕ್ಲಿಯರಾಗಿ ಎಣ್ಣೆ ಥರ ಕಾಣಿಸುತ್ತೆ, ಕೆಳಗಡೆ ಇದೆಲ್ಲ ಇದೆಲ್ಲ ಡಸ್ಟ್ ಎಲ್ಲ ಇರುತ್ತಲ್ಲ ಅದೆಲ್ಲ ಮೇಲೆ ಎದ್ದೇಳುತ್ತೆ. ಫಸ್ಟ್ ಕೆಳಗಡೆ ಕುತ್ಕೊಳ್ಳುತ್ತೆ, ಸ್ಟವ್ ಆಫ್ ಮಾಡಿದ್ಮೇಲೆಲ್ಲ ಮೇಲ್ ಬರುತ್ತೆ, ಇಲ್ಲಾಂದ್ರೆ ಕೆಳಗಡೆ ಹೋಗ್ಬಿಟ್ಟು ಕುತ್ಕೊಬಿಡುತ್ತೆ.
ಅಷ್ಟು ಚೆನ್ನಾಗಿ ಬರಬೇಕು, ಎಣ್ಣೆ ಥರ ಕಾಣಿಸ್ತಾ ಇರಬೇಕಿದು. ಈಗ ನೋಡಿ ಸ್ವಲ್ಪ ನೀರು ನೀರು ಥರ ನೀರಿನ ಅಂಶ ಎಲ್ಲ ಇದೆ, ಇನ್ನೂ ಸ್ವಲ್ಪ ಇದೆಲ್ಲ ಚೆನ್ನಾಗಿ ಕಾಯಿಸ್ಕೊ ಕಾಯಬೇಕಾಗುತ್ತೆ. ನೋಡೋಣ, ಇನ್ನೊಂದು ಹತ್ತು ನಿಮಿಷ ಆಗುತ್ತೆ, ರೆಡಿ ಆಗುತ್ತೆ. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು, ಇನ್ನೊಂದು ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಇವಾಗ ನೋಡಿ ಆಗಿದೆ, ಇನ್ನೊಂದು ಸ್ವಲ್ಪ ಆಗಬೇಕಷ್ಟೇ. ನೋಡಿ ಎಲ್ಲ ಎಣ್ಣೆ ಥರ ಆಗಿದೆ, ಎಲ್ಲ ಬಿಟ್ಕೊಂಡಿದ್ದೆ. ಇವಾಗ ನಾನಿಲ್ಲಿ ತುಪ್ಪ ಕಾಯ್ದಿದೆಯೋ ಇಲ್ವೋ ಅಂತ ಇನ್ನೊಂದು ರೀತಿಲಿ ನೋಡೋದು ಹೇಗೆ ಅಂದರೆ, ಒಂದು ಹಂಚಿ ಕಡ್ಡಿ ತಗೋಬೇಕು. ಹಂಚಿ ಕಡ್ಡಿ ತಗೊಂಡು ತುಪ್ಪದೊಳಗಡೆ ಹಾಕ್ಬಿಟ್ಟು ಇನ್ನೊಂದು ಒಲೆಗೆ ಇಡಿದ್ರೆ ಅದು ಕಡ್ಡಿ ಹಚ್ಕೋಬೇಕು. ಇಲ್ಲ ಇನ್ನ ಪಟ ಪಟ ಅಂತ ಐತೆ ಅಂದರೆ ತುಪ್ಪ ಇನ್ನೂ ಫುಲ್ ಆಗಿಲ್ಲ ಅಂತ ಅರ್ಥ. ಅದೊಂದೇ ಸಲ ಹಿಂಗೆ ಹಿಡಿದ ತಕ್ಷಣ ಕಡ್ಡಿ ಹಚ್ಕೊಂಡ್ರೆ ತುಪ್ಪ ಬೇಗ ಆಗಿದೆ ಅಂತ ಹೇಳ್ತಾರೆ. ಹಚ್ಕೋಬೇಕು ಈ ಥರ. ಇವಾಗ ಇದನ್ನ ಆಗಿಲ್ಲ, ಈ ಕಂಪ್ಲೀಟ್ ರೆಡಿ ಆಗಿದೆ. ನೋಡೋಣ, ಇನ್ನೂ ಸ್ವಲ್ಪ ಬೆಂಕಿಗಳು ನೋಡ್ತೀನಿ. ನಮ್ಮಮ್ಮ ಹೇಳಿರೋ ಪ್ರಕಾರ ಅದು ಹಚ್ಕೊಂಡ್ರೆ ತುಪ್ಪ ಕಾದಿದೆ ಅಂತನಂತೆ. ಇನ್ನು ಹಚ್ಕೊಂತಾನೆ ಇಲ್ಲ, ಇನ್ನು ಪುಟ ಪಕ್ಕ ಪಕ್ಕ ಅಂತ ಐತೆ. ಇಲ್ಲಿ ನೋಡಿದ್ರೆ ತುಪ್ಪ ಆಗಿದೆ, ಈಗ ಆಗಿದೆ, ಅಷ್ಟು ಪಟ ಪಟ ಅಂತ ಇಲ್ಲ. ನೋಡಿ ನೋಡಿ ಅಷ್ಟು ಪಟ ಪಟ ಅಂತ ಇಲ್ಲ. ಇವಾಗ ಹಾಕಿದ ತಕ್ಷಣನೇ ಹಚ್ಕೊಂತ ಐತೆ, ಈಗ ಪಟ ಪಟ ಅಂತ ಇಲ್ಲ. ಈ ತರ ಆದ್ರೆ ತುಪ್ಪ ರೆಡಿ ಆಗಿದೆ ಅಂತನಂತೆ. ಇವಾಗ ಇದನ್ನ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ಕೊಂಡು ಇದು ಸ್ವಲ್ಪ ಅದೇ ಒಂದು ಸ್ವಲ್ಪ ಬಿಸಿ ಸ್ವಲ್ಪ ಕಡಿಮೆ ಆಗಿದೆ, ಇದನ್ನ ಹಿಡ್ಕೊಳ್ಳೋ ಅಷ್ಟು ಕಡಿಮೆ ಆಗಲಿ. ಇವಾಗ ಸ್ವಲ್ಪ ಸ್ವಲ್ಪ ಬಿಸಿ ಆರಿದೆ. ಇವಾಗ ನಾನು ಇದನ್ನ ಈಗ ಸ್ಟೀಲ್ ಬಾಕ್ಸಿಗೆ ಸೋಸ್ಕೊತೀನಿ. ನೋಡಿ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ಎಣ್ಣೆ ಥರ ಏನು ಅದರೊಳಗಡೆ ಎಲ್ಲ ಏನೇನಿದೆ ಎಲ್ಲ ಕಾಣಿಸ್ತಿದೆ, ಅಷ್ಟು ಕ್ಲಿಯರ್ ಆಗಿ ಬಂದಿದೆ ತುಪ್ಪ. ಈಗ ನಾನು ಇದನ್ನ ಒಂದು ಜಾಲರಿಂದ ಸೋಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿ ಬಂದಿದೆ ತುಪ್ಪ. ಇದೀಗ ಕಂಪ್ಲೀಟ್ ತಣ್ಣಗಾದ್ಮೇಲೆ ಫುಲ್ಲು ಎಲ್ಲ ರವೆ ರವೆ ಥರ ಆಗುತ್ತೆ. ಗಟ್ಟಿ ಆದಮೇಲೆ ಸ್ವಲ್ಪ ಕಂಪ್ಲೀಟ್ ತಣ್ಣಗಾಗಬೇಕು, ಒಂದಿನ ಆಗಬೇಕು. ಒಂದಿನ ಆದಮೇಲೆ ಫುಲ್ ತಣ್ಣಗಾಗಿ ಚೆನ್ನಾಗಿ ಬರುತ್ತೆ. ಒಂದಿನ ಆದಮೇಲೆ ಹೇಗೆ ಬಂತು ಅಂತ ತೋರಿಸ್ತೀನಿ, ನೋಡೋಣ.
ನೋಡಿ, ಇವಾಗ ಒಂದಿನ ಆದಮೇಲೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ರವೆ ರವೆ ಥರ ಬಂದಿದೆ ನೋಡಿ. ತುಪ್ಪ ಮರಳು ಮರಳಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನಾನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಟೇಸ್ಟ್ ವೈಸ್ ಅಂತೂ ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ನಾನು ನಾನು ಯಾವ ಥರ ಕಾಯಿಸ್ತೆ ಆ ಥರ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಈ ತುಪ್ಪದ ರೆಸಿಪಿನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye, take care.